ಸೋಷಿಯಲ್ ಮೀಡಿಯಾ ಬೆಳೆದಂತೆ ಧನಾತ್ಮಕ ಪರಿಣಾಮ ಬೀರಿದಷ್ಟೇ ನೆಗೆಟಿವಿಟಿಯ ಪ್ರಭಾವವೂ ಕೂಡ ಹೆಚ್ಚಾಗಿದೆ. ಹೊಗಳುವವರು ಒಂದು ಕಡೆಯಾದರೆ ಟೀಕಿಸುವವರು ಕೂಡ ಇಲ್ಲಿದ್ದಾರೆ. ಅದರಲ್ಲೂ ಕೂಡ ಇಲ್ಲ ಸಲ್ಲದ ಪದ ಬಳಕೆಯು ಇಲ್ಲಿ ಎಲ್ಲವೂ ಕೂಡ ನೇರ ನೇರ. ಇನ್ನು ನಕಲಿ ಖಾತೆಗಳ ಮೂಲಕ ಅಥವಾ ಫೇಕ್ ಹೆಸರಿನ ಮೂಲಕ ಜಾಲತಾಣಗಳಲ್ಲಿ ನಿಂದಿಸುವವರ ಸಂಖ್ಯೆಗೇನೂ ಕಡಿಮೆ ಇಲ್ಲ. ಇದೀಗ ತನ್ನ ಸಹೋದರಿಗೆ ನಿಂದಿಸಿದವರಿಗೆ ಸರಿಯಾಗಿಯೇ ವಾರ್ನಿಂಗ್ ಮಾಡಿದ್ದಾರೆ ಬಿಗ್ ಬಾಸ್ ಖ್ಯಾತಿಯ vinay gowda. Vinay Gowda ಎಷ್ಟು ಅಗ್ರೆಸಿವ್ ಎಂಬುದು ಅವರನ್ನ ಬಿಗ್ ಬಾಸ್ನಲ್ಲಿ ನೋಡಿದವರಿಗೆ ಗೊತ್ತಿರುತ್ತೆ. ಒಳ್ಳೆಯ ವಿಚಾರಕ್ಕೆ ಪ್ರೀತಿಯಿಂದಲೇ ಪ್ರತಿಕ್ರಿಯಿಸುವಂತಹ ಅವರು ತಮ್ಮ ವಿರುದ್ಧ ಬಂದವರಿಗೆ ಮಾತಲ್ಲೇ ತಿವಿದ ಸಾಕಷ್ಟು ಉದಾಹರಣೆಗಳಿವೆ. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿರುವಂತಹ ಸಾಮಾಜಿಕ ಕಳಕಳಿಯ ಕೆಲಸಗಳತ್ತ ತೊಡಗಿಸಿಕೊಂಡಿರುವಂತಹ akka anu ಬಗ್ಗೆ ಕೂಡ ಕೆಲವರು ನೆಗೆಟಿವ್ ಕಾಮೆಂಟ್ಗಳನ್ನ ಮಾಡಿದ್ದಾರೆ. ಈ ವಿಚಾರ vinay gowda ಅವರ ಗಮನಕ್ಕೆ ಬರುತ್ತಿದ್ದಂತೆ akka anu ಬೆನ್ನಿಗೆ ನಿಂತಿದ್ದಾರೆ ನೋಡಿ. ಹೌದು, ಕರ್ನಾಟಕದಲ್ಲಿ ಹೆಣ್ಣು ಮತ್ತು ಗಂಡು ಮಕ್ಕಳ ಕುರಿತು ನಡೆಯುವಂತಹ ಕೆಟ್ಟ ಟ್ರೋಲ್ಗಳು ಹಾಗೂ ಪೇಯ್ಡ್ ಪ್ರಚಾರಗಳು ನಿಷೇಧವಾಗಬೇಕು. ಸೋಷಿಯಲ್ ಮೀಡಿಯಾ ಎಂಬ ಕಾರಣಕ್ಕೆ ಯಾರ್ಯಾರನ್ನೋ ಕೆಟ್ಟದಾಗಿ ಬಿಂಬಿಸಲಾಗುತ್ತಿದೆ. ಇನ್ನು ಮರ್ಯಾದೆ ಹತ್ಯೆಯಾಗುವಂತಹ ಪ್ರಕರಣಗಳು ಕೂಡ ನಿಲ್ಲಬೇಕು. ಈ ರೀತಿಯ ಕೆಟ್ಟತನವೇ ಹೆಚ್ಚಾಗುತ್ತಾ ಹೋದರೆ ಸ್ವಹತ್ಯೆಗಳು ಕೂಡ ಆಗುವುದು ಖಂಡಿತ. ಇನ್ನೊಬ್ಬರ ಬಗ್ಗೆ ಗೊತ್ತಿಲ್ಲದಿದ್ರೂ ಕೂಡ ಅವರ ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಮಾಡುವ ಮನಸ್ಥಿತಿ ನಾಶವಾಗಬೇಕು ಎಂದು ಕೆಚ್ಚೆದೆಯ ಕನ್ನಡತಿ akka anu ವಿಡಿಯೋ ಶೇರ್ ಮಾಡಿ ಕಣ್ಣೀರಿಟ್ಟಿದ್ರು. ಇನ್ನು ಅದಕ್ಕೆ ಉತ್ತರಿಸಿದಂತಹ vinay gowda, akka anu ಅಪ್ಲೋಡ್ ಮಾಡಿರೋ ವಿಡಿಯೋ ನೋಡಿ ಸಿಕ್ಕಾಪಟ್ಟೆ ಬೇಜಾರಾಯಿತು. akka anu ಒಳ್ಳೊಳ್ಳೆ ಕೆಲಸ ಮಾಡ್ತಿದ್ದಾರೆ. ಸರ್ಕಾರಿ ಶಾಲೆಗಳನ್ನ ಬೆಳೆಸಲು ತಾವೇ ಹಣ ಹಾಕಿ ಸೇವೆ ಮಾಡ್ತಿದ್ದಾರೆ. ಅವರ ಆರೋಗ್ಯ ಸರಿ ಇಲ್ಲದಿದ್ರೂ ಕೂಡ ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ಈ ಕೆಲಸ ಮಾಡ್ತಿದ್ದಾರೆ. ಹೀಗಿರುವಾಗ ಈ ಕಮೆಂಟ್ ಮಾಡೋದು, ಕೆಟ್ಟದಾಗಿ ಬೈಯೋದು, ಅಸಭ್ಯವಾಗಿರುವಂತಹ ಪದಗಳನ್ನ ಬಳಕೆ ಮಾಡೋದು, ಇದರಿಂದ ಏನು ಸಿಗುತ್ತೆ ನಿಮ್ಗೆ? ನಾನು ಹೇಳ್ತಿರೋದು ಈ ಫೇಕ್ ಪ್ರೊಫೈಲ್ ಇಟ್ಕೊಂಡು ಕಮೆಂಟ್ ಮಾಡ್ತಿದ್ದಾರಲ್ಲ ಅವರ ಬಗ್ಗೆ. ಹೌದು, ನೀವು ಮಾಡೋ ಈ ಕೆಲಸ ನಿಮಗೆ ನಿಜವಾಗ್ಲೂ ಕೂಡ ಇಷ್ಟ ಆಗ್ತಿದ್ರೆ, ಮನಸ್ಸು ಅನ್ನೋದಿದ್ರೆ, ಮನುಷ್ಯತ್ವ ಅನ್ನೋದಿದ್ರೆ ಒಂದು ಸಲ ಕನ್ನಡಿಯಲ್ಲಿ ನೋಡಿಕೊಳ್ಳಿ. ನಿಮ್ಮ ಅಕ್ಕ ತಂಗಿಯರಿಗೆ, ಫ್ಯಾಮಿಲಿಗೆ, ತಾಯಿಗೆ ಅದೇ ಪದಗಳನ್ನ ಬಳಸಿ ನೋಡಿ, ಅವರಿಂದ ಏನು ರಿಯಾಕ್ಷನ್ ಬರುತ್ತೆ ಅಂತ. ತಪ್ಪು ಅನ್ಸೋದಿಲ್ವಾ? ನಮ್ಮ ಟ್ರೋಲ್ ಪೇಜ್ಗಳು ಮತ್ತು ಮೀಮ್ಸ್ ಪೇಜ್ಗಳನ್ನ ನೋಡಿ ಕಲೀರಿ. ಹೀಗೆ ಮುಂದುವರೆದರೆ ಸೈಬರ್ ಕ್ರೈಮ್ಗೆ ಕಂಪ್ಲೇಂಟ್ ಹೋಗುತ್ತೆ. ಹೌದು, ಯಾರ್ಯಾರು ನೆಗೆಟಿವ್ ಕಾಮೆಂಟ್ ಮಾಡ್ತಿದ್ದೀರಾ ಅವರ ಅಡ್ರೆಸ್ ಸಿಗುತ್ತೆ, ಅಲ್ಲಿಯವರೆಗೂ ಹೋಗುವುದು ಬೇಡ. ಹಾಗಾಗಿ ನಿಮ್ಮ ಬಳಿ ಮನವಿ ಮಾಡ್ತಿದ್ದೇನೆ, ಈ ಅಮ್ಮ ಅಕ್ಕ ಅನ್ನೋದಕ್ಕೆ ನಮಗೆ ಬರಲ್ಲ ಅಂತಲ್ಲ, ಅನ್ನಬಾರ್ದು ಅಂತ, ಅದೊಂದು ಗೌರವ. ಅನು ಅಕ್ಕ ತಂಗಿ, ನಾನು ಆಕೆಯನ್ನ ತಂಗಿಯಂತೆಯೇ ಮನಸ್ಸಿಂದ ನೋಡ್ತಿದ್ದೇನೆ. ಅವಳಿಗೆ ಏನೇ ಆದ್ರೂ ಕೂಡ ಅದು ನನ್ನ ಮೇಲಿಂದ ಹೋಗಬೇಕು. ದಯವಿಟ್ಟು ಅವಳಿಗೆ ತೊಂದರೆ ಕೊಡಬೇಡಿ ಎಂದು vinay gowda ಸುದೀರ್ಘ ವಿಡಿಯೋ ಹಂಚಿಕೊಂಡಿದ್ದಾರೆ.